Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ದಿನ ತುಂಬ ವಿಶೇಷವಾಗಿ ಎಲ್ರಿಗೂ ಈ ಒಂದು ಪರಿಹಾರ ಅಂತ ಬೇಕೇ ಬೇಕು. ಆ ಪರಿಹಾರ ಮಾತ್ರ ತುಂಬ ಈಸಿಯಾಗಿದೆ, ಬಹಳ ಶಕ್ತಿದಾಯಕವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸುಮಾರು ಜನ ನಾವು ಕಾರಣಾಂತರಗಳಿಂದ ಮಂತ್ರಗಳು ಹೇಳ್ಕೊಳ್ಳೋದಕ್ಕಾಗೋದಿಲ್ಲ ಅಕ್ಕ, ಪೂಜೆ ಮಾಡ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ, ನಮಗೂ ಕೂಡ ತುಂಬ ಶಕ್ತಿದಾಯಕವಾದ ಯಾವುದಾದ್ರೂ ಒಂದು ನಮಗೆ ಲಕ್ ಬರುವ ರೀತಿಯಲ್ಲೇ ಒಂದು ಪರಿಹಾರ ತಿಳಿಸ್ಕೊಡಿ ಅಂತ ಹೇಳ್ತಾ ಇದ್ದಾರೆ. ಸುಮಾರು ಜನಕ್ಕೆ ಅನಿಸ್ಬಹುದು ನಮಗೆ ತುಂಬ ಯೋಗ್ಯತೆ ಇದೆ, ಆದ್ರೂ ಯಾಕೋ ಯೋಗ ಕೂಡ ಬರ್ತಾ ಇಲ್ಲ ಅಂತಂದ್ಬಿಟ್ಟು. ಹೌದು, ನೀವೆಲ್ಲರನ್ನೂ ನೋಡಬಹುದು ಸ್ನೇಹಿತರೆ, ಸುಮಾರು ಜನಕ್ಕೆ ಒಂದು ಆದ ಒಂದು ವಸ್ತು ಪಡ್ಕೊಳ್ಳೋದಕ್ಕೆ ಅಥವಾ ಒಂದು ಕೆಲಸ ಪಡ್ಕೊಳ್ಳೋದಕ್ಕೆ ಏನೇ ಇರಬಹುದು, ಅವ್ರಿಗೆ ಆ ಯೋಗ್ಯತೆ ಇರಲಿಲ್ಲ ಅಕ್ಕ, ನಾವು ತುಂಬ ಹಾರ್ಡ್ ವರ್ಕ್ ಮಾಡ್ತಾಯಿದ್ವಿ, ಆದರೂ ನಮ್ಗೆ ಯಾಕೋ ಆ ಯೋಗ್ಯತೆ ಅನ್ನೋದು ಕೂಡ ಬರ್ತಾ ಇಲ್ಲ. ಮನುಷ್ಯನಿಗೆ ಯೋಗ ಇದ್ಮೇಲೆ ಯೋಗ್ಯತೆ ಅನ್ನೋದು ಬಂದರೆ ತುಂಬ ಖುಷಿಯಾಗುತ್ತೆ. ಎಲ್ಲೋ ನಾವು ಕಷ್ಟಪಟ್ಟಿದ್ದಕ್ಕೂ ಕೂಡ ಒಂದು ಸಾರ್ಥಕ ಆಯಿತು ಅಂತ ನಾವು ಮನಸ್ಸಲ್ಲಿ ತುಂಬ ನಿರಾಳವಾಗಿರ್ತೀವಿ. ಆದರೆ ಯಾಕೋ ನಮಗೆ ತುಂಬ ಕಷ್ಟಪಡ್ತಾಯಿದ್ರು, ಹಾರ್ಡ್ ವರ್ಕ್ ಮಾಡ್ತಾಯಿದ್ರು ನಮ್ಮ ಜೀವನದಲ್ಲಿ ಒಂದು ಲಕ್ ಅನ್ನೋದು ಬರ್ತಾಯಿಲ್ಲ. ಸುಮಾರು ಜನಕ್ಕೆ ನಾವು ಒಬ್ಬರನ್ನ ಪ್ರೀತಿ ಮಾಡ್ತಾಯಿದ್ದೀವಿ, ಅವ್ರ ಜೊತೆ ನಮ್ಮ ಜೀವನ ಹಂಚ್ಕೊಳ್ಬೇಕು ಅಂದ್ಕೊಂಡಿದ್ದೀವಿ, ಆದರೂ ಯಾಕೋ ಅದು ಆಗ್ತಾಯಿಲ್ಲ, ನಮ್ಮ ಒಂದು ಲೈಫಲ್ಲಿ ಆ ಲಕ್ ಅನ್ನೋದು ಇಲ್ವೇನೋ ಅಂತ ಅಂದ್ಕೊಳ್ತೀವಿ. ಹಾಗೆ ಒಂದು ಗೌರ್ಮೆಂಟ್ ಜಾಬ್ ಇರಬಹುದು, ಅಥವಾ ಇಷ್ಟದ ಕೆಲಸ ಇರಬಹುದು, ಬಿಸ್ನೆಸ್ ಇರಬಹುದು, ಏನೇ ಇರಬಹುದು ಸ್ನೇಹಿತರೆ, ಅದಕ್ಕೆ ಬೇಕಾದ ಕಷ್ಟ ಏನಿದೆ, ಅದರ ಎಫರ್ಟ್ ಏನಿದೆ, ಅದನ್ನು ಪೂರ್ತಿಯಾಗಿ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದೀವಿ. ಇನ್ನು ನಮಗೆ ಆ ಲಕ್ ಅನ್ನೋದು ಬರಬೇಕಾಗಿದೆ ಅಂತ ನಾವು ಸುಮಾರು ಜನ ಅಂದ್ಕೊಳ್ತೀವಿ ನೋಡಿ. ಸುಮಾರು ಸಮಯದಲ್ಲೂ ಕೂಡ ಅಂದ್ಕೊಳ್ತೀವಿ. ಹಾರ್ಡ್ ವರ್ಕ್ ಜೊತೆ ಈ ಲಕ್ಕು ಅನ್ನೋದು ಕೂಡ ಕೂಡಿ ಬಂದರೆ ಬಹಳ ಶಕ್ತಿದಾಯಕವಾಗಿರುತ್ತೆ. ಆ ಥರ ಇರುವಂಥದ್ದನ್ನೇ ಒಂದು ತಿಳಿಸ್ತಾ ಇದ್ದೀನಿ. ಇಲ್ಲಿ ವೀಣಾ ಅಂತಂದ್ಬಿಟ್ಟು, ಅಕ್ಕ ನನಗೂ ಅಮ್ಮನ ಕೃಪೆಯಿಂದ ಎಲ್ಲ ಒಳ್ಳೆಯದಾಗಿದೆ ಅಕ್ಕ ಅಂತ ಕಮೆಂಟ್ ಮಾಡಿದ್ದಾರೆ. ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮ್ಮ ಕುಟುಂಬದ ಮೇಲೆ ಇರಲಿ ಸಿಸ್ಟರ್ ಅಂತ ನಾನು ಕೂಡ ಆಶಿಸ್ತೀನಿ. ನಾವು ಒಂದು ವಿಚಾರವಾಗಿ ಏನೋ ಒಂದು ನಂಬಿದ್ದೀವಿ, ಅದು ದಾರಿ ಕಾಣಿಸಿದೆ ನಮಗೆ. ಈಗ ಇಷ್ಟು ವರ್ಷಗಳು ಬಹಳ ಕಷ್ಟಪಟ್ಕೊಂಡು ಬಂದಿದ್ವಿ ಜೀವನದಲ್ಲಿ, ಈಗ ಸ್ವಲ್ಪ ಸಮಾಧಾನ ಆಗ್ತಾ ಇದೆ ಅಂತ ಏನಾದರೂ ಅವ್ರಿಗೆ ಅನ್ನಿಸಿದ್ರೆ ತುಂಬ ಸಂತೋಷ ಆಗುತ್ತೆ ಸ್ನೇಹಿತರೆ. ನಮ್ಮ ಒಂದು ಹಾರ್ಡ್ ವರ್ಕ್ ಜೊತೆ ನಮಗೆ ಲಕ್ ಅನ್ನೋದು ಇನ್ಸ್ಟೆಂಟಾಗಿ ಬರಬೇಕು ಅಂತ ಕೂಡ ಸುಮಾರು ಜನ ಅಂದ್ಕೊಳ್ತಾ ಇರ್ತಾರೆ. ನಾವು ಓದಿದ್ದೀವಿ ಚೆನ್ನಾಗಿ, ಎಕ್ಸಾಮಲ್ಲಿ ಕೂಡ ಯಾಕೋ ಭಯ ಆಗ್ತಾಯಿದೆ, ಎಕ್ಸಾಮ್ ಅಟೆಂಡ್ ಮಾಡಬೇಕು, ಅದಕ್ಕೂ ಕೂಡ ಏನಾದರೂ ತಿಳಿಸಿ ಅಂತ. ನಾವು ಮಾಡುವ ಪ್ರಯತ್ನದ ಜೊತೆ ಈ ಮಂತ್ರಗಳು ತುಂಬ ಶಕ್ತಿದಾಯಕವಾಗಿರುತ್ತೆ. ನಾವು ಯಾವ ರೀತಿ ಪೂಜೆ ಪುನಸ್ಕಾರ ಈ ಮಂತ್ರ ಜಪಗಳನ್ನ ನಂಬುತ್ತೀವೋ ಅದೇ ಥರ ಪಾಶ್ಚಿಮಾತ್ಯ ದೇಶದವರು ಕೂಡ ಈ ಒಂದು ಸಂಖ್ಯೆಗಳನ್ನು, ಸ್ವಿಚ್ ವರ್ಡ್ಸನ್ನು ತುಂಬ ನಂಬುತ್ತಾರೆ, ಫಾಲೋ ಕೂಡ ಮಾಡ್ತಾರೆ ಸ್ನೇಹಿತರೆ. ಅವರ ಕಷ್ಟದ ಜೊತೆ ಇದೊಂದು ಪ್ರತಿಫಲ ಅನ್ನೋ ಥರ ನಂಬಿಕೆ ಇಟ್ಟು ಮಾಡ್ಕೊಳ್ಳೋದ್ರಿಂದ ನಮಗೆ ಬಹಳ ಬೇಗ ಈ ರಿಸಲ್ಟ್ ಅನ್ನೋದು ತಂದುಕೊಡುತ್ತೆ. ಇದನ್ನು ನೀವೊಂದು ಬ್ಲೂ ಪೆನ್ನಲ್ಲಿ ಬರ್ಕೊಳ್ಬೇಕಾಗುತ್ತೆ. ಸ್ವಿಚ್ ವರ್ಡ್ಗಳಿಗೆ ತುಂಬ ಶಕ್ತಿ ಇದೆ. ನಂಬಿಕೆ ಇಟ್ಟು ಯಾರು ಫಾಲೋ ಮಾಡ್ತಾರೋ ಅವ್ರಿಗೆ ನಿಜವಾಗ್ಲೂ ಅವರ ಹಾರ್ಡ್ ವರ್ಕ್ ಜೊತೆ ಇದೊಂದು ಲಕ್ಕು ಬಂದೇ ಬರುತ್ತೆ ಸ್ನೇಹಿತರೆ. ಸುಮಾರು ಜನಕ್ಕೆ ಈ ಒಂದು ರಿಸಲ್ಟ್ ಬಹಳ ಚೆನ್ನಾಗಿ ಆಗಿರೋದ್ರಿಂದ ಬ್ಲ್ಯಾಕ್ ಪೆನ್ನನ್ನು ಹೊರತುಪಡಿಸಿ ನೀವು ಯಾವ ದಿನನಾದ್ರೂ ಯಾವ ಸಮಯದಲ್ಲಾದ್ರೂ ನಮಗೆ ಈ ಸಮಯಗಳು ಅನ್ನೋದು ಕೂಡ ಬಹಳ ಮುಖ್ಯವಾಗಿರುತ್ತೆ. ಎರಡು ಸಮಯದಲ್ಲಿ ಅಂದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೂ ಹಾಗೂ ಸಂಜೆ ಗೋಧೂಳಿ ಸಮಯದಲ್ಲಿ ಇವೆರಡೂ ಸಮಯ ತುಂಬ ಚೆನ್ನಾಗಿ ಕೂಡಿಬರುತ್ತೆ. ಈ ಬ್ಲೂ ಸಫೈರ್ ಅನ್ನೋದು ಒಂದು ಸ್ವಿಚ್ ವರ್ಡ್. ಈ ಸ್ವಿಚ್ ವರ್ಡನ್ನು ನೀವು ಬ್ಲೂ ಪೆನ್ನಲ್ಲೇ ಬರ್ಕೊಳ್ಳಿ. ನಿಮಗೆ ಬ್ಲ್ಯಾಕ್ ಪೆನ್ ಬಿಟ್ಟು ಬೇರೆ ಯಾವ ಪೆನ್ ಸಿಕ್ಕಿದ್ರೂ ತುಂಬ ಖುಷಿನೇ. ಸುಮಾರು ಜನದ ಹತ್ರ ಬ್ಲೂ ಪೆನ್ನೇ ಇರೋದ್ರಿಂದ ಆ ಬ್ಲೂ ಪೆನ್ನಲ್ಲಿ ನೀವು ನಿಮ್ಮ ಕೋರಿಕೆ ಬರೆದುಬಿಟ್ಟು ಅದ್ರ ಮೇಲೆ ಬ್ಲೂ ಸಫೈರ್ ಅಂತ ಬರ್ಕೊಂಡು ಹೇಳ್ಕೊಳ್ಳಿ. ಸುಮಾರು ಒಂದು ನಲವತ್ತೆಂಟು ಬಾರಿ ಹೇಳ್ಕೊಳ್ಳಿ. ಆಗ ನಿಮಗೆ ಒಂದು ಲಕ್ ಅನ್ನೋದು ಯಾವ ಥರ ಬರುತ್ತೆ ಈ ಹಾರ್ಡ್ ವರ್ಕ್ ಜೊತೆ ಅನ್ನೋದು ನೀವು ಅಬ್ಸರ್ವ್ ಮಾಡಬಹುದು ಸ್ನೇಹಿತರೆ. ಈ ಸುಮಾರು ಜನ ಕಮೆಂಟ್ ಮಾಡಿರೋದು, ಅಕ್ಕ ನಮಗೆ ನಮ್ಮ ಮನೆಯಲ್ಲಿ ಸರಿಯಾಗಿ ನೆಮ್ಮದಿ ಅನ್ನೋದು ಇಲ್ಲ ಅಕ್ಕ, ನಮ್ಮ ಯಜಮಾನರು ತುಂಬ ಕಷ್ಟ ಕೊಡ್ತಾ ಇದ್ದಾರೆ, ಸಂಸಾರನ ಸರಿಯಾಗಿ ತೂಗಿಸ್ಕೊಂಡು ಹೋಗ್ತಾ ಇಲ್ಲ, ಏನಾದರೂ ಹೇಳಿದ್ರೆ ಅವರು ತುಂಬ ದೂರ ಹೋಗ್ಬಿಟ್ಟಿದ್ದಾರೆ ಅಂತಂದ್ಬಿಟ್ಟು ಕೂಡ ಇಷ್ಟು ಜನ ಹೆಣ್ಮಕ್ಳು ಕಮೆಂಟ್ ಮಾಡಿದ್ದಾರೆ. ಆದರೆ ಇದರಲ್ಲಿ ತಪ್ಪು ಹುಡ್ಕೋದು ಏನೂ ಇರೋದಿಲ್ಲ ಸ್ನೇಹಿತರೆ. ಅವರವರ ಕಷ್ಟ ಅವ್ರಿಗೆ ಗೊತ್ತಿರುತ್ತೆ. ತಪ್ಪದೇ ಅವರು ಮತ್ತೆ ಬಂದು ಜವಾಬ್ದಾರಿ ವಹಿಸ್ಕೊಂಡು ನಿಮ್ಮ ಜೊತೆ ಜೀವನ ನಡೆಸ್ಕೊಂಡು ಹೋಗೋದಕ್ಕೆ ಕೂಡ ನೀವು ನಂಬಿಕೆಯಿಂದ ಈ ಮಂತ್ರಗಳನ್ನ, ಈ ಸ್ವಿಚ್ ವರ್ಡ್ಗಳನ್ನು ಫಾಲೋ ಮಾಡಬಹುದು. ಎಷ್ಟೋ ಈ ರೀತಿ ಇರುವಂಥ ಒಂದು ಸ್ವಿಚ್ ವರ್ಡ್ಸು ಹಾಗೆ ಮಂತ್ರಗಳು ನಮ್ಮ ಒಂದು ಚಾನಲಲ್ಲಿ ತುಂಬ ಇದೆ. ಅದನ್ನು ನೀವು ನೋಡಿ ನಂಬಿಕೆಯಿಂದ ಫಾಲೋ ಮಾಡಬಹುದು. ತುಂಬ ಈಸಿಯಾಗಿ ನಮಗೆ ಒಂದು ದಾರಿ ಅನ್ನೋದು ಕಾಣಿಸುತ್ತೆ ಸ್ನೇಹಿತರೆ. ಈ ಸುಲಭವಾದ ವಿಧಾನ ನಿಮಗೂ ಕೂಡ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.